ಎಲ್ರಿಗೂ ನಮಸ್ಕಾರ, ನಾನು ನಯನ. ಟಿ ಟ್ವೆಂಟಿ ವಿಶ್ವಕಪ್ ಮತ್ತೊಂದು ಹಂತಕ್ಕೆ ತಲುಪಿದೆ, ಅದುವೇ ಸೂಪರ್ ಏಟ್ ಹಂತ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಜಂಟಿಯಾಗಿ ಆಯೋಜನೆ ಮಾಡಿರುವ ಟಿ ಟ್ವೆಂಟಿ ವಿಶ್ವಕಪ್ ಹಣಾಹಣಿ ನಡೀತಾ ಇದ್ದು, ಪಂದ್ಯ ನಿರ್ಣಾಯಕ ಹಂತಕ್ಕೆ ಬರ್ತಾ ಇದೆ. ಈ ಬಾರಿಯ ವಿಶ್ವಕಪ್ ಟೂರ್ನಿಯಲ್ಲಿ ಬ್ಯಾಟರ್ಗಳಿಗಿಂತ ಬೌಲರ್ಗಳ ಅಬ್ಬರನೇ ಜಾಸ್ತಿಯಾಗಿದೆ. ಬೌಲಿಂಗ್ ಸ್ನೇಹಿ ಪಿಚ್ಗಳಲ್ಲಿ ಬ್ಯಾಟರ್ಗಳಿಗೆ ಅಗ್ನಿ ಪರೀಕ್ಷೆ ಎದುರಾಗ್ತಾ ಇದೆ. ಸದ್ಯ ಟೂರ್ನಿಯು ಸೂಪರ್ ಏಟ್ ಹಂತಕ್ಕೆ ತಲುಪ್ತಾ ಇದೆ. ಭಾರತ ತಂಡ ಈಗಾಗಲೇ ಸೂಪರ್ ಏಟ್ ಹಂತಕ್ಕೆ ಲಗ್ಗೆ ಇಟ್ಟಿದ್ದು, ಹಾಗಾದ್ರೆ ಭಾರತ ತಂಡದ ಎದುರಾಳಿಗಳು ಯಾವುವು? ಸೆಮಿಫೈನಲ್ಗೆ ಟೀಂ ಇಂಡಿಯಾ ತಲುಪೋದಕ್ಕೆ ಸಾಧ್ಯನಾ? ಬೌಲಿಂಗ್ ಓಕೆ, ಆದ್ರೆ ಟೀಂ ಇಂಡಿಯಾ ಇದುವರೆಗೂ ಬ್ಯಾಟಿಂಗ್ ಲಯವನ್ನ ಕಂಡುಕೊಂಡಿಲ್ಲ. ಆತ್ಮವಿಶ್ವಾಸದಿಂದ ಬ್ಯಾಟರ್ಗಳು ಬ್ಯಾಟ್ ಬೀಸಿಲ್ಲ. ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ವೆಸ್ಟ್ ಇಂಡೀಸ್ ಹಾಗೂ ಅಮೆರಿಕ ಜಂಟಿ ಆತಿಥ್ಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯ ಗುಂಪು ಪಂದ್ಯಗಳು ಮುಕ್ತಾಯವಾಗಿದ್ದು, ಸೂಪರ್ ಏಟ್ ಸುತ್ತು ಆರಂಭವಾಗಿದೆ. ಈ ಹಿನ್ನೆಲೆ ಮುಂದಿನ ಸುತ್ತಿನಲ್ಲಿಯೂ ನಾಲ್ಕು ತಂಡಗಳನ್ನ ಒಳಗೊಂಡ ಎರಡು ಗುಂಪುಗಳನ್ನಾಗಿ ಮಾಡಲಾಗಿದೆ. ರೋಹಿತ್ ಶರ್ಮಾ ನಾಯಕತ್ವದ ಟೀಂ ಇಂಡಿಯಾ ಮೊದಲನೇ ಗುಂಪಿನಲ್ಲಿ ಸ್ಥಾನವನ್ನ ಪಡೆದಿದೆ. ಭಾರತದ ಜೊತೆಗೆ ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ ತಂಡ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಎರಡನೇ ಗುಂಪಿನಲ್ಲಿ ಆತಿಥೇಯ ಯುಎಸ್ಎ, ವೆಸ್ಟ್ ಇಂಡೀಸ್ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳು ಸ್ಥಾನವನ್ನ ಪಡೆದಿವೆ. ಇದರ ಜೊತೆಗೆ ಇಂಗ್ಲೆಂಡ್ ಕೂಡ ಸ್ಥಾನವನ್ನ ಪಡೆದಿದೆ. ಇದರಲ್ಲಿ ಗ್ರೂಪ್ ಹಂತದಲ್ಲಿ ನಡೆದ ಪಂದ್ಯದಲ್ಲಿ ಪಾಯಿಂಟ್ ಟೇಬಲ್ ಅನ್ನ ನೋಡೋದಾದ್ರೆ, ಎ ಗುಂಪಿನಲ್ಲಿ ಭಾರತ ತಂಡ ಮೊದಲ ಸ್ಥಾನದಲ್ಲಿದೆ. ಆಡಿರುವ ನಾಲ್ಕು ಪಂದ್ಯಗಳಲ್ಲಿ ಭಾರತ ಮೂರು ಪಂದ್ಯಗಳನ್ನ ಗೆದ್ದು ಏಳು ಅಂಕಗಳೊಂದಿಗೆ ಮೊದಲ ಸ್ಥಾನವನ್ನ ಕಾಯ್ದುಕೊಂಡಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ಆತಿಥೇಯ ಅಮೆರಿಕ ತಂಡ ನಾಲ್ಕು ಪಂದ್ಯಗಳಲ್ಲಿ ಎರಡನ್ನ ಗೆದ್ದು ಐದು ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಇನ್ನು ಪಾಕಿಸ್ತಾನ ಮೂರನೇ ಸ್ಥಾನದಲ್ಲಿದ್ದು, ಕೆನಡಾ ನಾಲ್ಕನೇ ಸ್ಥಾನದಲ್ಲಿದ್ದು, ಎರಡೂ ತಂಡಗಳು ಕೂಡ ಸೂಪರ್ ಏಟ್ ಹಂತಕ್ಕೆ ಆಯ್ಕೆಯಾಗಿಲ್ಲ. ಇನ್ನು ಗ್ರೂಪ್ ಬಿ ನಲ್ಲಿ ಆಸ್ಟ್ರೇಲಿಯಾ ಮೊದಲ ಸ್ಥಾನದಲ್ಲಿ ಆಡಿರುವ ಮೊದಲ ಸ್ಥಾನದಲ್ಲಿ ಇದ್ದು ಆಡಿರುವ ನಾಲ್ಕು ಪಂದ್ಯದಲ್ಲಿ ನಾಲ್ಕನ್ನು ಗೆದ್ದು ಎಂಟು ಅಂಕಗಳನ್ನ ಪಡೆದುಕೊಂಡಿದೆ. ಇಂಗ್ಲೆಂಡ್ ಎರಡು ಪಂದ್ಯದಲ್ಲಿ ಗೆದ್ದು ಐದು ಅಂಕಗಳನ್ನ ಪಡೆದು ಎರಡನೇ ಸ್ಥಾನದಲ್ಲಿದೆ. ಈ ಎರಡು ತಂಡಗಳು ಕೂಡ ಸೂಪರ್ ಏಟ್ ಹಂತಕ್ಕೆ ಕಾಲಿಟ್ಟಿವೆ. ಇನ್ನು ಗ್ರೂಪ್ ಬಿ ನಲ್ಲಿ ಸ್ಕಾಟ್ಲ್ಯಾಂಡ್, ನಮೀಬಿಯಾ, ಓಮನ್ ಕ್ರಮವಾಗಿ ಮೂರು, ನಾಲ್ಕು, ಐದನೇ ಸ್ಥಾನದಲ್ಲಿದ್ದು ಇವು ಸೂಪರ್ ಏಟ್ ಹಂತಕ್ಕೆ ಅರ್ಹತೆಯನ್ನ ಪಡೆದಿಲ್ಲ. ಇನ್ನು ಗ್ರೂಪ್ ಸಿ ನಲ್ಲಿ ಐದು ತಂಡಗಳಿದ್ದು ವೆಸ್ಟ್ ಇಂಡೀಸ್ ಮೊದಲ ಸ್ಥಾನ ಕಾಯ್ದುಕೊಂಡಿದೆ. ವೆಸ್ಟ್ ಇಂಡೀಸ್ ಆಡಿರುವ ನಾಲ್ಕರಲ್ಲಿ ನಾಲ್ಕನ್ನು ಗೆದ್ದು ಎಂಟು ಅಂಕಗಳನ್ನ ಗಳಿಸಿದೆ. ಇನ್ನು ಅಫ್ಘಾನಿಸ್ತಾನ ತಂಡ ಮೂರು ಪಂದ್ಯಗಳನ್ನ ಗೆದ್ದು ಆರು ಅಂಕಗಳನ್ನ ಪಡೆದು ಸೂಪರ್ ಏಟ್ ಹಂತಕ್ಕೆ ಎಂಟ್ರಿಯಾಗಿದೆ. ಇನ್ನು ನ್ಯೂಜಿಲೆಂಡ್, ಉಗಾಂಡ ಮತ್ತು ಪಪುವಾ ನ್ಯೂಗಿನಿಯಾ ತಂಡಗಳನ್ನ ಕ್ರಮವಾಗಿ ಮೂರು, ನಾಲ್ಕು, ಐದನೇ ಸ್ಥಾನದಲ್ಲಿದ್ದು ಟೂರ್ನಿಯಿಂದ ಇವುಗಳು ಹೊರಬಿದ್ದಿವೆ. ಇನ್ನು ಡಿ ಗುಂಪಿನಲ್ಲಿ ಸೌತ್ ಆಫ್ರಿಕಾ ನಾಲ್ಕಕ್ಕೆ ನಾಲ್ಕು ಪಂದ್ಯಗಳನ್ನ ಗೆದ್ದು ಎಂಟು ಪಾಯಿಂಟ್ ಗಳಿಸಿ ಮೊದಲ ಸ್ಥಾನದಲ್ಲಿದೆ. ಇನ್ನು ಬಾಂಗ್ಲಾದೇಶ ಆಡಿರುವ ನಾಲ್ಕರಲ್ಲಿ ಮೂರರಲ್ಲಿ ಗೆದ್ದು ಆರು ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದ್ದು ಸೂಪರ್ ಏಟ್ಗೆ ಅರ್ಹತೆಯನ್ನ ಪಡೆದಿವೆ. ಇನ್ನು ಸ್ಕಾಟ್ಲೆಂಡ್ ಮತ್ತು ನೆದರ್ಲ್ಯಾಂಡ್ ತಂಡಗಳು ಟೂರ್ನಿಯಿಂದ ಹೊರಬಿದ್ದಿವೆ.
ಸೂಪರ್ ಏಟ್ ಹಂತ ಪ್ರಾರಂಭವಾಗಿದ್ದು ಇದರಲ್ಲಿ ಎರಡು ಗ್ರೂಪ್ಗಳನ್ನ ಮಾಡಲಾಗಿದೆ. ಗ್ರೂಪ್ ಒಂದರಲ್ಲಿ ಭಾರತ, ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ ಹಾಗೂ ಬಾಂಗ್ಲಾದೇಶ ತಂಡಗಳಿವೆ. ಹಾಗೆ ಗ್ರೂಪ್ ಎರಡರಲ್ಲಿ ದಕ್ಷಿಣ ಆಫ್ರಿಕಾ, ಇಂಗ್ಲೆಂಡ್, ವೆಸ್ಟ್ ಇಂಡೀಸ್ ಮತ್ತು ಚೊಚ್ಚಲವಾಗಿ ಈ ಬಾರಿ ಟೂರ್ನಿಯಲ್ಲಿ ಆಡ್ತಾ ಇರುವ ಅಮೆರಿಕ ಇದೆ. ಸೂಪರ್ ಏಟ್ ಹಂತ ಜೂನ್ ಹತ್ತೊಂಬತ್ತರಿಂದ ಪ್ರಾರಂಭವಾಗಿದೆ. ಈ ಪಂದ್ಯಗಳಲ್ಲಿ ಅತಿ ಹೆಚ್ಚು ಗೆಲುವು ಪಡೆದು ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆಯುವ ಎರಡು ತಂಡಗಳು ಮುಂದಿನ ಹಂತ ಅಂದ್ರೆ ಸೆಮಿಫೈನಲ್ಗೆ ಪ್ರವೇಶವನ್ನ ಪಡೆಯಲಿವೆ. ಹೀಗಾಗಿ ಈ ಹಂತವು ಬಹಳ ರೋಚಕತೆಯಿಂದ ಕೂಡಿರುತ್ತೆ. ಎಸ್, ಜೂನ್ ಎರಡರಿಂದ ಪ್ರಾರಂಭವಾದ ಟೂರ್ನಿಯಲ್ಲಿ ಈಗಾಗಲೇ ನಲವತ್ತು ಪಂದ್ಯಗಳು ನಡೆದಿವೆ. ಇನ್ನು ಸೂಪರ್ ಏಟ್ ಹಂತದಲ್ಲಿ ಎಲ್ಲಾ ತಂಡಗಳು ಮೂರು ಪಂದ್ಯಗಳನ್ನ ಆಡಲಿವೆ. ಈ ಹಂತದಲ್ಲಿ ಮೊದಲ ಪಂದ್ಯ ಆಡುವುದು ಅಮೆರಿಕ ಮತ್ತು ದಕ್ಷಿಣ ಆಫ್ರಿಕಾ ತಂಡಗಳು. ಈ ಪಂದ್ಯ ಜೂನ್ ಹತ್ತೊಂಬತ್ತರಂದು ನಡೆಯುತ್ತೆ. ಹಾಗಾದ್ರೆ ಸೂಪರ್ ಏಟ್ ಹಂತದಲ್ಲಿ ಭಾರತ ಯಾವ ತಂಡಗಳ ಜೊತೆ ಸೆಣಸಲಿದೆ, ಯಾವಾಗ ಪಂದ್ಯಗಳು ನಡೆಯುತ್ತವೆ ಅನ್ನೋದನ್ನ ನೋಡೋದಾದ್ರೆ, ರೋಹಿತ್ ಶರ್ಮಾ ನಾಯಕತ್ವದ ಟೀಂ ಇಂಡಿಯಾ ಜೂನ್ ಇಪ್ಪತ್ತರಂದು ಅಫ್ಘಾನಿಸ್ತಾನದ ಎದುರು ಈ ಹಂತದ ತನ್ನ ಮೊದಲ ಪಂದ್ಯವನ್ನ ಆಡಲಿದೆ. ಇದಾದ ಬಳಿಕ ಜೂನ್ ಇಪ್ಪತ್ತೆರಡರಂದು ಬಾಂಗ್ಲಾದೇಶ ವಿರುದ್ಧ ಕಣಕ್ಕೆ ಇಳಿಯಲಿದೆ. ನಂತರ ಜೂನ್ ಇಪ್ಪತ್ನಾಲ್ಕರಂದು ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯದಲ್ಲಿ ಭಾರತ ಆಡಲಿದೆ. ಇನ್ನು ಟೀಂ ಇಂಡಿಯಾದ ಎಲ್ಲಾ ಪಂದ್ಯಗಳು ಭಾರತೀಯ ಕಾಲಮಾನ ರಾತ್ರಿ ಎಂಟು ಗಂಟೆಗೆ ಆರಂಭವಾಗುತ್ತೆ. ಭಾರತ ಈ ಹಂತದಲ್ಲಿ ಉತ್ತಮವಾಗಿ ಆಡಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಇಲ್ಲಿವರೆಗೂ ಭಾರತದಲ್ಲಿ ಬ್ಯಾಟರ್ಗಳಿಗಿಂತ ಬೌಲರ್ಗಳೇ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಭಾರತದ ಯಶಸ್ವಿ ಬ್ಯಾಟರ್ ವಿರಾಟ್ ಕೊಹ್ಲಿ ಈ ಬಾರಿ ರನ್ ಬರವನ್ನ ಎದುರಿಸ್ತಾ ಇದ್ದಾರೆ. ಮುಂದಿನ ಪಂದ್ಯಗಳಲ್ಲಿ ಭಾರತ ತನ್ನ ವೈಫಲ್ಯವನ್ನ ಸರಿಪಡಿಸಿಕೊಂಡು ಆಡಬೇಕಾಗಿರುವ ಅನಿವಾರ್ಯತೆ ಇದೆ. ಇಲ್ಲಾಂದ್ರೆ ಗೆಲುವಿಗೆ ಹರಸಾಹಸ ಪಡಬೇಕಾದಂತ ಪರಿಸ್ಥಿತಿ ಎದುರಾಗಬಹುದು. ಸೂಪರ್ ಏಟ್ ಹಂತದಲ್ಲಿ ಭಾರತಕ್ಕೆ ಆಸ್ಟ್ರೇಲಿಯಾ ಬಲಿಷ್ಠ ಎದುರಾಳಿಯಾಗಿದೆ. ಈ ಪಂದ್ಯ ರೋಚಕವಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಯುಎಸ್ನ ಪಿಚ್ನಲ್ಲಿ ಆಸ್ಟ್ರೇಲಿಯಾ ಮಣಿಸೋದು ಕಷ್ಟ ಸಾಧ್ಯ. ಈಗಾಗಲೇ ಆಸ್ಟ್ರೇಲಿಯಾ ತಂಡ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದೆ. ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರು ರನ್ ಟಾರ್ಗೆಟ್ ಕೊಟ್ಟಿದೆ. ಜೊತೆಗೆ ನೂರ ಎಂಬತ್ತರ ಟಾರ್ಗೆಟ್ ಚೇಸ್ ಮಾಡುವ ಮೂಲಕ ಪಿಚ್ ಹೇಗೆ ಇದ್ರೂ ನಾವು ಯಾರನ್ನು ಬಿಡೋದಿಲ್ಲ ಅನ್ನೋ ಸಂದೇಶವನ್ನ ಆಸ್ಟ್ರೇಲಿಯಾ ಆಟಗಾರರು ಕೊಟ್ಟಿದ್ದಾರೆ. ಇನ್ನು ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನ ಕೂಡ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಪುಟಿದೇಳುವ ತಾಕತ್ತು ಹೊಂದಿರುವಂತ ತಂಡಗಳು. ಸುಲಭ ತುತ್ತಾಗಬಹುದು ಅಂದುಕೊಂಡ್ರೆ ಭಾರತಕ್ಕೆ ಮುಳುವಾಗುವ ಸಾಧ್ಯತೆಗಳೇ ಹೆಚ್ಚು. ಅದರಲ್ಲೂ ಬಾಂಗ್ಲಾದೇಶ ಉತ್ತಮ ಪ್ರದರ್ಶನವನ್ನ ಈ ಬಾರಿಯ ವಿಶ್ವಕಪ್ನಲ್ಲಿ ನೀಡಿದೆ. ಬಲಿಷ್ಠ ತಂಡಗಳ ವಿರುದ್ಧ ಜಯಗಳಿಸಿ ಕೇಕೆಯನ್ನೇ ಹಾಕಿದೆ. ಅಫ್ಘಾನಿಸ್ತಾನ ತಂಡದಲ್ಲೂ ಉತ್ತಮ ಬ್ಯಾಟರ್ ಮತ್ತು ಬೌಲರ್ಗಳು ಇದ್ದಾರೆ. ಯಾವುದೇ ಕ್ಷಣದಲ್ಲೂ ಸ್ಫೋಟಕ ಪ್ರದರ್ಶನ ಕೊಡಬಹುದು. ಹಾಗಾಗಿ ಸೂಪರ್ ಏಟ್ ಹಂತ ಭಾರತಕ್ಕೆ ಅಷ್ಟು ಸುಲಭ ಸಾಧ್ಯವಲ್ಲ ಅನ್ನೋದನ್ನ ಅರಿತುಕೊಳ್ಬೇಕಾಗಿದೆ. ಬ್ಯಾಟಿಂಗ್ ವಿಭಾಗ ಮತ್ತಷ್ಟು ಬಲಿಷ್ಠವಾಗಬೇಕಿದೆ. ಎದುರಾಳಿಗಳಲ್ಲಿ ಸುಲಭವಾಗಿ ಪರಿಗಣಿಸಬಾರದು, ಇಲ್ಲದಿದ್ರೆ ಟೂರ್ನಿಯಿಂದಲೇ ಭಾರತ ಹೊರಬೀಳ್ಬೇಕಾಗುತ್ತೆ. ಇನ್ನು ಸೂಪರ್ ಏಟ್ ಹಂತ ಮುಗಿದ ಬಳಿಕ ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯಗಳು ನಡೆಯಲಿವೆ. ಜೂನ್ ಇಪ್ಪತ್ತಾರರಂದು ಟ್ರಿನಿಡಾಡ್ನಲ್ಲಿ ಮೊದಲ ಸೆಮಿಫೈನಲ್ ಹಾಗೂ ಜೂನ್ ಇಪ್ಪತ್ತೇಳರಂದು ಗಯಾನದಲ್ಲಿ ಎರಡನೇ ಸೆಮಿಫೈನಲ್ ಪಂದ್ಯ ನಡೆಯಲಿದೆ. ಜೂನ್ ಇಪ್ಪತ್ತೊಂಬತ್ತರಂದು ಟೂರ್ನಿಯ ಅಂತಿಮ ಪಂದ್ಯ ಬಾರ್ಬಡೋಸ್ನ ಕೆನ್ನಿಂಗ್ಟನ್ ಓವಲ್ ಮೈದಾನದಲ್ಲಿ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಇದೇ ಮೊದಲ ಬಾರಿಗೆ ಇಪ್ಪತ್ತು ತಂಡಗಳು ಭಾಗವಹಿಸಿವೆ. ಈಗಾಗಲೇ ಬಲಿಷ್ಠ ತಂಡವಾದ ನ್ಯೂಜಿಲೆಂಡ್, ಪಾಕಿಸ್ತಾನ ಹಾಗೂ ಮಾಜಿ ಚಾಂಪಿಯನ್ ಶ್ರೀಲಂಕಾ ತಂಡಗಳು ಕಳಪೆ ಪ್ರದರ್ಶನವನ್ನ ನೀಡಿದ್ರಿಂದ ಟೂರ್ನಿಯಿಂದ ಹೊರಬಿದ್ದಿವೆ. ಸೂಪರ್ ಏಟ್ ಹಂತಕ್ಕೆ ಅಚ್ಚರಿಯ ಪ್ರವೇಶ ಮಾಡಿರುವ ಅಮೆರಿಕ ಜೊತೆಗೆ ಅಫ್ಘಾನಿಸ್ತಾನ ಹಾಗೂ ಬಾಂಗ್ಲಾದೇಶ ತಂಡಗಳನ್ನು ಕೂಡ ಈ ಹಂತದಲ್ಲಿ ಲಘುವಾಗಿ ಪರಿಗಣಿಸುವಂತಿಲ್ಲ. ತಂಡಗಳು ಸೆಮಿಫೈನಲ್ಗೆ ಇರೋದಕ್ಕೆ ಎಲ್ಲಾ ಪಂದ್ಯಗಳು ಕೂಡ ಮಹತ್ವದ್ದಾಗಿದೆ. ಇನ್ನು ದಿನ ಕಳೆದಂತೆ ವಿಶ್ವಕಪ್ ಹಣಾಹಣಿ ರೋಚಕ ಘಟ್ಟಕ್ಕೆ ತಲುಪಿದ್ದು ಭಾರತ ಕೂಡ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದೆ. ಕಳೆದ ಬಾರಿ ಏಕದಿನ ವಿಶ್ವಕಪ್ನಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಂದಂತೆ ಆಗಿರಲಿಲ್ಲ. ಆದ್ರೆ ಈ ಬಾರಿ ಮತ್ತೆ ಅಂತ ತಪ್ಪುಗಳನ್ನ ಮಾಡದೆ ಗೆಲುವಿಗಾಗಿ ಶ್ರಮಿಸಬೇಕಾಗಿದೆ. ಭಾರತ ಕೊನೆಯದಾಗಿ ವಿಶ್ವಕಪ್ ಟೂರ್ನಿ ಗೆದ್ದಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಹಾಗಾಗಿ ಭಾರತ ಈ ಬಾರಿ ವಿಶ್ವಕಪ್ ಟ್ರೋಫಿಯನ್ನ ಗೆಲ್ಲಬೇಕು ಅಂತ ಭಾರತೀಯರು, ಕ್ರಿಕೆಟ್ ಅಭಿಮಾನಿಗಳು ಕೇಳ್ಕೊಳ್ತಾ ಇದ್ದಾರೆ. ಇನ್ನು ಭಾರತ ತಂಡದಲ್ಲೂ ಸಾಕಷ್ಟು ವೈಫಲ್ಯಗಳಿವೆ. ಬ್ಯಾಟಿಂಗ್ ಲೈನ್ ನಲ್ಲಿ ಇನ್ನಷ್ಟು ಕೆಲಸ ಮಾಡಬೇಕು. ಈ ಬಾರಿ ಬೌಲಿಂಗ್ ಪಿಚ್ ಅಂತ ಗೊತ್ತು, ಆದ್ರೆ ಇದೇ ಪಿಚ್ ನಲ್ಲಿ ಆಸ್ಟ್ರೇಲಿಯಾ ತಂಡದವರೆಲ್ಲ ಉತ್ತಮವಾಗಿ ಆಡ್ತಾ ಇದ್ದಾರೆ. ಹೀಗಾಗಿ ಅಂತಹ ತಂಡಗಳನ್ನ ಎದುರಿಸಬೇಕಾದ್ರೆ ಭಾರತೀಯರು ಇನ್ನಷ್ಟು ಉತ್ತಮವಾಗಿ ಆಡಬೇಕು. ಅದರಲ್ಲೂ ಈ ಬಾರಿ ಅಚ್ಚರಿಯಂತೆ ಅಫ್ಘಾನಿಸ್ತಾನ, ಬಾಂಗ್ಲಾದೇಶದಂತ ತಂಡಗಳು ಕೂಡ ಉತ್ತಮವಾಗಿ ಆಡ್ತಾ ಇದ್ದು ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳ್ತಾ ಇದ್ದಾವೆ. ಹಾಗಾಗಿ ಭಾರತ ತಂಡ ಇನ್ನಷ್ಟು ಉತ್ತಮವಾಗಿ ಆಡಿ ಕಪ್ ಗೆಲ್ಲಲಿ ಅಂತ ಭಾರತೀಯರು ಆಶಿಸ್ತಾ ಇದ್ದಾರೆ.